ಅಂಕ್ಲಿಯ ಗೊಮಟೆ ಶಿಕ್ಷಣ ಸಂಸ್ಥೆಯಲ್ಲಿ ಶರೀರಶಾಸ್ತ್ರ ವಿಭಾಗ ಉದ್ಘಾಟನೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನಷ್ಟು ಸಂಶೋಧನೆಗಳು ಆಗಬೇಕು: ಲಕ್ಷ್ಮಣ್ ಸವದಿ. ಇಂದಿನ ಆಧುನಿಕ ಯುಗದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ಸಂಶೋಧನೆಗಳು ಆಗಿದ್ದರೂ ಕೂಡ ಇನ್ನೂ ಅನೇಕ ಕಾಯಿಲೆಗಳ ಪತ್ತೆಗೆ ಸಂಶೋಧನೆ ಅಗತ್ಯವಿದೆ ಎಂದು ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಡಿಸೆಂಬರ್ 24ರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಗೊಮಟೆ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್ಎ ಮಗ್ದುಮ್ ಆಯುರ್ವೇದಿಕ್ ಮಹಾವಿದ್ಯಾಲಯದಲ್ಲಿ ನೂತನ ಶರೀರ ರಚನಾ ಶಾಸ್ತ್ರ ವಿಭಾಗವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು.
ಕ್ಷೇತ್ರದಲ್ಲಿ ಎರಡು ವಿಭಾಗಗಳು ಬರುತ್ತೆ, ಒಂದು ಆಯುರ್ವೇದಿಕ, ಒಂದು ಅಲೋಪತಿ. ನಾನು ಅತಿ ಹೆಚ್ಚು ಗೌರವ ಕೊಡ್ತಕ್ಕಂಥದ್ದು ಆಯುರ್ವೇದಿಕ್ ಕ್ಷೇತ್ರಕ್ಕೆ. ನಾನು ಹೆಚ್ಚು ಗೌರವವನ್ನು ಕೊಡ್ತೀನಿ. ಅಂಥದ್ದು ಯಾವತ್ತು ಮಾನವ ಸಮಾಜ ನಿರ್ಮಾಣ ಆತೋ ಅವತ್ತು ಹಿಡಿದ ಬಂದಿರತಕ್ಕಂಥದ್ದು ಆಯುರ್ವೇದಿಕ್. ಅಲೋಪತಿಯಲ್ಲಿ ಸೈಡ್ ಎಫೆಕ್ಟ್ ಇದೆ. ಯಾರು ಜೀವನದುದ್ದಕ್ಕೂ ಆಯುರ್ವೇದಿಕವನ್ನು ಬಳಸಿಕೊಂಡು ತಮ್ಮ ಜೀವನವನ್ನು ನಡೆಸಿದಾರೋ ಅವರು ಬಹಳಷ್ಟು ಆರೋಗ್ಯವಂತ ಜೀವನವನ್ನು ಸಾಗಿಸಿರ್ತಕ್ಕಂಥದ್ದು ನಾವು ಕಂಡಿದ್ವಿ. ನೀವೆಲ್ಲರೂ ಪ್ರಾರಂಭದಲ್ಲಿ ಧನ್ವಂತರಿ ಮಂತ್ರವನ್ನು ಪಠನೆ ಮಾಡಿದ್ರಿ. ಇದಕ್ಕೆ ಮೂಲ ಪುರುಷರು ಧನ್ವಂತರಿ.
ಮುಖ್ಯ ಅತಿಥಿಯಾಗಿ ಕಾಗವಾಡ ಶಾಸಕ ರಾಜು ಕಾಗೆ, ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಇ ಮಗ್ದುಮ್, ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಅಪ್ಪ ಸಾಹೇಬ್ ಕುಲ್ಗುಡೆ, ಸಂಸ್ಥೆಯ ಖಜಾಂಚಿ ಲಲಿತಾ ಮಗ್ದುಮ್, ಕಾರ್ಯದರ್ಶಿ ಸುರೇಶ್ ಚೌಗ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಶಾಸಕ ರಾಜು ಕಾಗೆ ಮಾತನಾಡಿ, ಇಂದು ಮಾನವನ ಆರೋಗ್ಯ ಸುಧಾರಿಸಬೇಕಾದರೆ ಸಾವಯವ ಆಹಾರವನ್ನು ಸೇವಿಸಬೇಕು. ಇಂದಿನ ಕಾಲದಲ್ಲಿ ಕೃಷಿಯಲ್ಲಿ ಹಲವಾರು ರೈತರು ಅತಿಯಾದ ಕೀಟನಾಶಕ ಮತ್ತು ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿ ವಿಷಪೂರಿತ ಆಹಾರ ಬೆಳೆಯುತ್ತಿರುವುದರಿಂದ ಹಲವಾರು ಕಾಯಿಲೆಗಳು ಉದ್ಭವಗೊಂಡಿವೆ. ರಾಜ್ಯ ಸರ್ಕಾರ ಅದಕ್ಕೆ ಕಡಿವಾಣ ಹಾಕಿ ಸಾವಯವ ಕೃಷಿ ಪದ್ಧತಿಯನ್ನು ಉತ್ತೇಜಿಸುವ ಕಾನೂನು ರೂಪಿಸಬೇಕೆಂದು ಆಗ್ರಹಿಸಿದರು.
ಸಾರಿ, ಬಾಗಿ ಡಾಕ್ಟರ್ ಆರೋಗ್ಯ, ಆಹಾರದಿಂದ ಆರೋಗ್ಯದ ಕಡೆಗೆ ನಾವು ತಿನ್ನುವಂಥ ಫುಡ್ದಲ್ಲಿ ಇವತ್ತು ನಾವು ಲಕ್ಷ್ಮಣ್ ಸವದಿಯವರು ದಿನನಿತ್ಯ ನಮ್ಮ ರಾಜಕೀಯ ಚಟುವಟಿಕೆಗಳಲ್ಲಿ ನಾವು ದಿವಸ ಒಂದು 10 ಕಾರ್ಯಕ್ರಮ ಮಾಡ್ತೇವೆ. 10 ಕಾರ್ಯಕ್ರಮದಲ್ಲಿ ಬದುಕುವುದು, that is agriculture ಇರಲಿ ಅಥವಾ ಮೆಡಿಕಲ್ ಇರಲಿ ಅಥವಾ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ನಾವು ಹೋಗ್ತೇವೆ. ಅಲ್ಲಿ ಕೆಲವು ವಿಚಾರಗಳನ್ನು ವ್ಯಕ್ತ ಮಾಡುವ ಸಂದರ್ಭದಲ್ಲಿ ನಾವು ಇವತ್ತು ರೋಗಗಳು ಹೆಚ್ಚು ಎಷ್ಟು ಆಗ್ಲಕತ್ತಿದಾವ ಕಾರಣ ಕೇವಲ ನಮ್ಮ ಫುಡ್ದಲ್ಲಿ, ನಾವು ತಿನ್ನುವಂಥ ಆಹಾರದಲ್ಲಿ. ಎಲ್ಲ ನೀವು ಸಹಿತ ಎವ್ರಿಬಡಿ ಎಲ್ಲರೂ ನಾವು ತಿಂತಾ ಇರೋದು ಫುಡ್ಡ ಔಷಧ ಬಡದದ್ದು. ನೀವೊಂದು ಅರ್ಥ ಮಾಡ್ಕೊಂಡು, I am the farmer, ನಾನು ರೈತ. ರೈತ ನಾನು ಏನು ಬೆಳಿತೀನಿ ಅಂತ ನನಗೆ ಗೊತ್ತೈತಿ. ನೀವು ಮೆಡಿಕಲ್ದಲ್ಲಿ ಏನು ರಿಸರ್ಚ್ ಮಾಡಿದಿಲ್ಲಿ, ಮೆಡಿಕಲ್ದಲ್ಲಿ ನಿಮ್ಮ ಆ ಭಾಷೆ.
ಈ ವೇಳೆ ಡಾಕ್ಟರ್ ಎನ್ಎ ಮಗ್ದುಮ್ ಹಾಗೂ ಇನ್ನಿತರರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ನಾಲೆಜ್ ತಂದಿದ್ದೀವಿ. ಯಾವ ಆಯುರ್ವೇದ ಮೆಡಿಕಲ್ ಕಾಲೇಜ್ನಲ್ಲಿ ಈ ಫೆಸಿಲಿಟಿ ಇಲ್ಲ. ಇದು first time in Karnataka history. ಇಂಥ ಯಾವುದೇ ಒಂದು ಹೊಸ ಹೊಸ ವಿಷಯಗಳು ಬಂದರೆ ಅದಕ್ಕೆ ನಾವು ಮೊದಲನೇ ನಾವು ಟಚ್ ಮಾಡಬೇಕು ಅಂತಕ್ಕಂಥ ಒಂದು ಆಸೆ ನಮ್ಮಲ್ಲಿ, ನಮ್ಮ ಸಂಸ್ಥೆ, ನಮ್ಮ ಎಲ್ಲ ಇದಕ್ಕೆಲ್ಲ ಕಾರಣ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು, ಪ್ರೊಫೆಸರ್ಸು, ಪ್ರಿನ್ಸಿಪಾಲು ಎಲ್ಲರೂ ಅವರಿಗೆಲ್ಲ ಇಂಟ್ರೆಸ್ಟ್ ಏನು ನಮ್ಮ ಮಕ್ಕಳಿಗೆ ಏನೋ ಹೊಸ ಹೊಸದು ಕಲಿಸ್ಬೇಕು ನಾವು ಅಂತ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಎಲ್ಲರ ಆಸೆಯಂತೆ ಅದೆಷ್ಟೋ ಖರ್ಚಾದರೂ ಆಗಲಿ ಅಂತೇಳಿ ನಾವು ಅದನ್ನು ಪರ್ಚೇಸ್ ಮಾಡಿ ಈಗ ನಿನ್ನೆ ಇವತ್ತೇ ಉದ್ಘಾಟನೆ ಮಾಡಿದ್ವಿ. ಆ ಒಂದು ವರ್ಚುವಲ್ ಡಿಸೆಕ್ಷನ್ ಟೇಬಲ್ನಿಂದ ತಾವೆಲ್ಲರೂ ಸಾಕಷ್ಟು ಉಪಯೋಗ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ
ಇನ್ನು ಇದೇ ವೇಳೆ ಆಯುರ್ವೇದಿಕ್ ಮಹಾವಿದ್ಯಾಲಯದ ಪ್ರಥಮ, ದ್ವಿತೀಯ ಮತ್ತು ಅಂತಿಮ ವರ್ಷದಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು.
Next Prateek Tejgude second year and Shiraguppi Ranjit Kumari second year. Next alongside Nekarkar Sunita Kumawat second year, Rakshita Patil fourth year, Nancy BDS second year. They will come to the stage, please.
ಪ್ರಾಚಾರ್ಯ ಡಾಕ್ಟರ್ ರಮೇಶ್ ಕೋನ್ಕೆರೆ, ಉಪಪ್ರಾಚಾರ್ಯ ಡಾಕ್ಟರ್ ರಾಮಗೌಡ ಪಾಟೀಲ್, ಡಾಕ್ಟರ್ ಅಜಿತ್ ರಾವಳ್ ಸೇರಿದಂತೆ ಮಹಾವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪಾಲಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.